ಚುನಾವಣೆಗೆ ಮತ ಚಲಾಯಿಸಲು ಬಂದ ಬಿಜೆಪಿ ಸದಸ್ಯೆ ಖಾಲಿ ಬಿದ್ದ ಎನ್ಡಿಎ ಅಭ್ಯರ್ಥಿ ರಮೇಶ್ ವಾಟಾಳ್. ಲೋಕಸಭಾ ಸದಸ್ಯ ಶ್ರೇಯಸ್ ಎಂ ಪಟೇಲ್ ಅವರೊಂದಿಗೆ ಮತಗಟ್ಟೆಗೆ ಆಗಮಿಸಿದ ಬಿಜೆಪಿ ಸದಸ್ಯೆ ಸುಮಿತ್ರಮ್ಮ ಅವರು ಮೈದುನ ರಮೇಶ್ ವಾಟಾಳ್ ಕನ್ನಡ ಬಾವುಟ ಹಾಕುವ ಜೊತೆಗೆ ನಿಮ್ಮ ಮಗನಂತೆ ನಾನು, ನನ್ನ ಮರ್ಯಾದೆ ಉಳಿಸಿ ಅಂತ ಕಾಲಿಗೆ ಬಿದ್ದು ಪ್ರಸಂಗ ಜರುಗಿತು. ಅರಕಲಗೂಡು ಪಟ್ಟಣ ಪಂಚಾಯತ್ ಇತಿಹಾಸದಲ್ಲಿ ಲೋಕಸಭಾ ಸದಸ್ಯರು ಮತ್ತು ಶಾಸಕರು ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಕ್ಕೆ ಮೊದಲ ಬಾರಿ ಚುನಾವಣೆಯಲ್ಲಿ ಭಾಗವಹಿಸಿ ಮತ ಚಲಾಯಿಸ್ತಾ ಇರುವುದು ವಿಶೇಷವಾಗಿತ್ತು.
ಸರ್, ಇವೆಲ್ಲ ಮಾಡಬಾರ್ದು ಎಲೆಕ್ಷನ್. ಚುನಾವಣೆ ಇದು, ಚುನಾವಣೆ.